Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು, ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಬನ್ನಿ ಇವಾಗ ಬಿಗ್ ಬಾಸ್ ಬಗ್ಗೆ ಮಾತಾಡ್ತಾ ಹೋಗೋಣ. ನಿನ್ನೆ ಎಪಿಸೋಡ್ ಅಲ್ಲಿ ನೀವು ನೋಡಿರ್ತೀರಾ, ಪ್ರತಿಯೊಂದು ಎಪಿಸೋಡ್ ಅಲ್ಲೂ ಒಂದು ಹಿಂಟ್ ಕೊಟ್ಟೇ ಕೊಡ್ತಾರೆ ಸುದೀಪ್ ಸರ್. ಮತ್ತೆ ಪ್ರೋಮೋದಲ್ಲೂ ಕೂಡ ಎಷ್ಟೋ ಕಡೆ ಹಿಂಟ್ ಕೊಟ್ಟಿದ್ದಾರೆ ಬಿಗ್ ಬಾಸ್. ಅದೇ ರೀತಿ ನಿನ್ನೆ ಎಪಿಸೋಡ್ ಅಲ್ಲಿ ಸುದೀಪ್ ಸರ್ ಒಂದು ಹಿಂಟ್ ಕೊಡ್ತಾರೆ, ಯಾರ್ ಬಿಗ್ ಬಾಸ್ ವಿನ್ನರ್ ಅನ್ನೋ ರೀತಿ ಒಂದು ಹಿಂಟ್ ಕೊಡ್ತಾರೆ. ನೀವು ಅದನ್ನೆಲ್ಲ ಗಮನಿಸಿರ್ತೀರಾ ಅಂತ ಅಂದ್ಕೊಂತೀನಿ. ಬನ್ನಿ ಇವಾಗ ಅದೇನಂತ ಈ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದ ತಿಳಿಸ್ತಾ, ನೋಡಿ ಕಮೆಂಟ್ ಬಾಕ್ಸ್ ಅಲ್ಲಿ ಎಷ್ಟೋ ಜನ ಕೇಳ್ತಿದ್ದಾರೆ ಏನಾದ್ರು ಅಪ್ಡೇಟ್ ಬಂತ ಬಿಗ್ ಬಾಸ್ ರಿಲೇಟೆಡ್, ಯಾರು ವಿನ್ನರ್ ಅಂತ ಗೊತ್ತಾಯ್ತಾ ಅಂತ. ಯಾವ ಅಪ್ಡೇಟ್ ಕೂಡ ಬಂದಿಲ್ಲ. ನಿನ್ನೆ ಭವ್ಯ ಅವ್ರು ಎಲಿಮಿನೇಟ್ ಆಗಿದ್ದಾರೆ ಅಂತ ಸಾಯಂಕಾಲ ಅಪ್ಡೇಟ್ ಬಂದಿದ್ದು 6:30ಗೆ. ಅದು ಬಿಟ್ರೆ ಇನ್ಯಾವ ಅಪ್ಡೇಟ್ ಕೂಡ ಬಂದಿಲ್ಲ. ಇನ್ನು ಯಾರು ಫಿಫ್ತ್ ಪ್ಲೇಸ್ ಅನ್ನೋದೇ ಬಂದಿಲ್ಲ. ಇನ್ನು ಹೆಂಗ್ ಗೊತ್ತಾಗುತ್ತೆ ಯಾರು ವಿನ್ನರ್ ಅಂತ? ಇನ್ನು ಫಿಫ್ತ್ ಪ್ಲೇಸ್ ಯಾರು ಅಂತಾನೆ ಅಪ್ಡೇಟ್ ಬಂದಿಲ್ಲ. Fifth place, fourth place, third place ಅದಾದ್ಮೇಲೆ ಬರೋದು ಯಾರು ವಿನ್ನರ್ ಅಂತ ಅಪ್ಡೇಟ್. ಇನ್ನು ಯಾವ ಅಪ್ಡೇಟು ಬಂದಿಲ್ಲ. ಅಪ್ಡೇಟ್ ಬಂದಾಗ ನಾನು ನಿಮಗೆ ವಿಡಿಯೋ ಮಾಡಿ ತಲುಪಿಸ್ತೀನಿ. ನೋಡಿ, ನಿನ್ನೆ ಸುದೀಪ್ ಸರ್ ವೋಟ್ಸ್ ಅನೌನ್ಸ್ ಮಾಡ್ತಾರೆ. ಹೈಯೆಸ್ಟ್ ವೋಟ್ಸ್ ಇದ್ದಿದ್ದು 5,23,89,000 ಪ್ಲಸ್ ವೋಟ್ಸ್. ಲೀಸ್ಟ್ ವೋಟ್ಸ್ ಇದ್ದಿದ್ದು 64 ಲಕ್ಷ ವೋಟ್ಸ್. 64 ಲಕ್ಷ ಯಾರಿಗೆ ಬಂದಿದೆ ಅಂತ ನಿಮಗೆ ಈಗಾಗಲೇ ಗೊತ್ತಿದೆ, ಅದು bhavyagowda ಅವರಿಗೆ 6th place. ಈ ಸಲ ರೆಕಾರ್ಡ್ ವೋಟಿಂಗ್ ನಡೆದಿದೆ. 5 ಕೋಟಿ 23 ಲಕ್ಷ ಯಾರು ಕೂಡ ಊಹೆ ಮಾಡಿರಲಿಲ್ಲ. ಲಾಸ್ಟ್ ಸೀಸನ್ ಅಲ್ಲಿ 2 ಕೋಟಿ 67 ಲಕ್ಷ ಏನೋ ಬಂದಿತ್ತು. ನಾನೊಂದು ಅಂದಾಜು 3 ಕೋಟಿ ದಾಟ್ಬೋದು ಅಥವಾ 3.5 ಕೋಟಿ ದಾಟ್ಬೋದು, 4 ಕೋಟಿವರೆಗೂ ಹೋಗ್ಬೋದು ಅಂತ ನಾನು ಊಹೆ ಮಾಡಿದ್ದೆ. ಅದು ಹೋಗಿರೋದು 5 ಕೋಟಿ 23 ಲಕ್ಷಕ್ಕೆ. ತುಂಬಾ ಮತ ಅಂತಾನೆ ಹೇಳ್ಬೋದು, ರೆಕಾರ್ಡ್ ವೋಟ್ಸ್. ಇದನ್ನ ನೀವು ಸೋಷಿಯಲ್ ಮೀಡಿಯಾ ಸರ್ವೇದಲ್ಲಿ ಗಮನಿಸಿದ್ರು ಗೊತ್ತಾಗುತ್ತೆ ಜನರ ಒಲವು ಯಾರ ಕಡೆ ಇದೆ ಅಂತ. ಇವಾಗ ಅಷ್ಟೊಂದು ಮತ ಪಡ್ಕೊಂಡಿರೋದು ಯಾರು? ನಿನ್ನೆ ಒಂದು ಟಾಪಿಕ್ ಬರುತ್ತೆ ಹನುಮಂತಣ್ಣ ಹುಡುಗಿ ವಿಚಾರದಲ್ಲಿ. ಅವಾಗ ಸುದೀಪ್ ಸರ್ ಏನ್ ಹೇಳ್ತಾರೆ ಹನುಮಂತಣ್ಣಗೆ, ಇವಾಗ ನೀವು ನಿಜ ಹೇಳಿದ್ರೆ ನಿಮಗೆ ಕಪ್ ಸಿಗುತ್ತೆ, ಸುಳ್ಳು ಹೇಳಿದ್ರೆ ನಿಮ್ಗೆ ಕಪ್ ಸಿಗಲ್ಲ ಅನ್ನೋ ರೀತಿ ಹೇಳ್ತಾರೆ. ಅದು ಫುಲ್ ಟ್ರೋಲ್ ಆಗ್ತಿದೆ ಇವಾಗ, ಹನುಮಂತಣ್ಣ ಗೆದ್ದಿದ್ದಾಯ್ತು ಅಂತ. ಹೊರಗಡೆ ಕೂಡ ಅವರಿಗೆ ಜನರ ಒಲವು ಜಾಸ್ತಿ ಇದ್ದಿದ್ದು, ಜನ ಜಾಸ್ತಿ ಬಯಸ್ತಿದ್ದಿದ್ದು ಹನುಮಂತಣ್ಣನೇ ಗೆಲ್ಬೇಕು ಅಂತ. ಮೆಜಾರಿಟಿ 50%, 50% ಗಿಂತ ಜಾಸ್ತಿ ಜನ ಬಯಸ್ತಿದ್ದಿದ್ದು ಹನುಮಂತಣ್ಣ ಗೆಲ್ತಾರೆ ಅಂತ. ಅದೇ ರೀತಿ ನಿನ್ನೆ ಒಂದು ಹಿಂಟ್ ಕೊಟ್ಟಿದ್ದಾರೆ ಸುದೀಪ್ ಸರ್. ನನ್ನ ಪ್ರಕಾರ 99% ಹನುಮಂತಣ್ಣನೇ ವಿನ್. ಏನಕ್ಕಂದ್ರೆ ವೋಟ್ಸ್ ಎಲ್ಲ ಲೆಕ್ಕಕ್ಕೆ ತಗೊಂಡ್ರೆ ಅವ್ರಿಗೆ ತುಂಬಾ ವೋಟ್ಸ್ ಬರ್ತಿತ್ತು. 100% ಕನ್ಫರ್ಮೇಶನ್ ಗೆ ನಾವ್ ಇನ್ನೂ ವೇಟ್ ಮಾಡ್ಬೇಕಾಗುತ್ತೆ, ಇನ್ನೂ ಅಪ್ಡೇಟ್ ಬಂದಿಲ್ಲ. ಅಪ್ಡೇಟ್ ಬಂದಾಗ ನಾನು ನಿಮಗೆ ತಲುಪಿಸ್ತೀನಿ. ನನ್ನ ಪ್ರಕಾರ ಹನುಮಂತಣ್ಣನೇ ಗೆಲ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿನ್ನೆ ಸುದೀಪ್ ಸರ್ ಆಲ್ರೆಡಿ ಹಿಂಟ್ ಕೊಟ್ಟಿದ್ದಾರೆ. ಮತ್ತೆ ನಿನ್ನೆ ನೀವು ನೋಡಿರ್ತೀರಾ, ನೀವು ಯಾವ ಸ್ಥಾನದಲ್ಲಿ ಇಡ್ತೀರಾ ಅಂತ ಹೇಳ್ದಾಗ rajat ಅವ್ರು ಇಡೋದು ಹನುಮಂತಣ್ಣನ್ ಟಾಪ್ ಅಲ್ಲಿ ಇಡ್ತಾರೆ, ಅವ್ರನ್ನ ಅವ್ರು ಸೆಕೆಂಡ್ ಅಲ್ಲಿ ಇಟ್ಕೊಂತಾರೆ, ಥರ್ಡ್ ಪ್ಲೇಸ್ ಅಲ್ಲಿ trivikram ಅವ್ರನ್ನ ಇಡ್ತಾರೆ, ಫೋರ್ತ್ ಪ್ಲೇಸ್ ಅಲ್ಲಿ manju ಅವ್ರನ್ನ ಇಡ್ತಾರೆ, fifth place Bhavya, sixth place Mokshita, ಆ ರೀತಿ ಇಡ್ತಾರೆ. trivikram ಅವ್ರು ಇಡೋದು ಫಸ್ಟ್ ಪ್ಲೇಸ್ rajat ಅವ್ರಿಗೆ ಇಡ್ತಾರೆ, ಸೆಕೆಂಡ್ ಪ್ಲೇಸ್ ಹನುಮಂತಣ್ಣಗೆ ಇಡ್ತಾರೆ, ಥರ್ಡ್ ಪ್ಲೇಸ್ ಅವ್ರಿಗೆ ಅವ್ರು ಇಟ್ಕೊಂತಾರೆ. ಓಕೆನಾ? ಆಮೇಲೆ ಮಂಜಣ್ಣ ನೀವು ನೋಡಿರ್ತೀರಾ, ಮಂಜಣ್ಣ ಫಸ್ಟ್ ಪ್ಲೇಸ್ ಅವ್ರಿಗೆ ಅವರೇ ಇಟ್ಕೊಂತಾರೆ, ಸೆಕೆಂಡ್ ಪ್ಲೇಸ್ ಹನುಮಂತಣ್ಣಗೆ ಇಡ್ತಾರೆ, ಥರ್ಡ್ ಪ್ಲೇಸ್ trivikram, ಆ ರೀತಿ ಕಂಟಿನ್ಯೂ ಆಗುತ್ತೆ. ಅಲ್ಲಿ ನೋಡಿ ಪ್ರತಿಯೊಬ್ಬರಿಗೂ ಅಲ್ಲಿ ಆ ಹಿಂಟ್ ಕೊಟ್ಟಾಗ ಎಲ್ಲರಿಗೂ ಒಂದು ರೀತಿ ಅನ್ಸಿದೆ, ಅಲ್ಲಿ ಯಾಕೋ ಇದ್ಯಾಕೋ ಹಿಂಟ್ ನೋಡ್ತಿದ್ರೆ ಹನುಮಂತಣ್ಣನೇ ಗೆದ್ದಿದ್ದಾರೆ ಬಿಗ್ ಬಾಸ್ ಅಂತ. ಸುದೀಪ್ ಸರ್ ಆ ಹಿಂಟ್ ಕೊಡ್ತಾರಲ್ಲ ಹನುಮಂತಣ್ಣಗೆ, ಅದು ಆಲ್ರೆಡಿ ಆ ವಿಡಿಯೋ ತುಂಬಾ ಕಡೆ ವೈರಲ್ ಆಗ್ತಿದೆ, ನೀವು ನೋಡಿರ್ತೀರಾ, ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಕಡೆ ಹರಿದಾಡ್ತಿದೆ ಅದು, ಇವರೇ ವಿನ್ನರ್ ಹನುಮಂತಣ್ಣ ಅಂತ. ನನಗೂ ಅದೇ ರೀತಿ ಅನ್ಸ್ತಿದೆ. ನಿಮಗೆ ಏನ್ ಅನ್ಸ್ತಿದೆ? ಹನುಮಂತಣ್ಣ ವಿನ್ನರ, trivikram ಅವ್ರ ವಿನ್ನರ ಅಥವಾ mokshita ಅವ್ರ ವಿನ್ನರ್? ಇವ್ರ ಮೂವರಿಗೆ ಜಾಸ್ತಿ ಫ್ಯಾನ್ ಬೇಸ್ ಇತ್ತು ಬೇರೆ ಕಂಪೇರ್ ಮಾಡಿದಾಗ. ಮಂಜಣ್ಣಗೆ ಲಾಸ್ಟ್ ಲಾಸ್ಟ್ ಅಂದ್ರೆ ಲಾಸ್ಟ್ 2-3 ದಿನದಿಂದ ಜಾಸ್ತಿ ಫ್ಯಾನ್ ಬೇಸ್ ಕ್ರಿಯೇಟ್ ಆಗಿತ್ತು, ಜಾಸ್ತಿ ಜನ ವೋಟ್ ಮಾಡ್ತಿದ್ರು. ಅವರು ಟಾಪ್ 3 ಬಂದಿದ್ರೆ ಏನು ಆಶ್ಚರ್ಯ ಪಡಂಗಿಲ್ಲ. ಯಾರು ಟಾಪ್ 3 ಬಂದಿರ್ತಾರೆ ನಿಮ್ಮ ಅನಿಸಿಕೆನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನನಗೆ ಅಪ್ಡೇಟ್ ಬಂದ ತಕ್ಷಣ ನಾನು ನಿಮಗೆ ತಲುಪಿಸ್ತೀನಿ. ಇನ್ನು 5th place update ಬರಬೇಕು, 4th place, ಇದೆಲ್ಲ ಅಪ್ಡೇಟ್ ಬಂದ ತಕ್ಷಣ ನಾನು ನಿಮಗೆ ತಲುಪಿಸ್ತೀನಿ. ಯಾರು ವಿನ್ನರ್ ಅಂತಾನು ಅಪ್ಡೇಟ್ ಬಂದ ತಕ್ಷಣ ನಾನು ನಿಮಗೆ ತಲುಪಿಸ್ತೀನಿ. ನಿಮಗೆ ಏನಿಸ್ತಿದೆ? ಸುದೀಪ್ ಸರ್ ಹಿಂಟ್ ಕೊಟ್ರ? ನಿಮಗೆ ಏನಿಸ್ತಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನನಗೆ ಅನ್ಸಿದಂತೂ ಸುದೀಪ್ ಸರ್ ಹಿಂಟ್ ಕೊಟ್ರು ಅಂತಾನೆ. ನಿಮಗೆ ಏನಿಸ್ತಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.